ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ education video very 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 interesting ಆಗಿದೆ ಆ್ಯಂಡ್ ವೆರಿ ಯೂಸ್ಫುಲ್. ಯಾಕೆಂದ್ರೆ intraday ಟ್ರೇಡ್ ಮಾಡೋರಿಗೆ ತುಂಬ ಅಗತ್ಯವಾಗಿರೋದು. ಎಸ್, ನೀವು ನೋಡಿದ ರೈಟೇ. ಅಂದರೆ ನಿಮಗೆ ಡೈರೆಕ್ಷನ್ ಗೊತ್ತಿದ್ರೆ ಮಾರ್ಕೆಟಲ್ಲಿ ನೀವು ಕಿಂಗ್. ಅದೇ ನಿಮಗೆ ಡೈರೆಕ್ಷನ್ ಏನಾದ್ರು ರಾಂಗ್ ಆಯ್ತು ಅಂತ ಹೇಳಿದ್ರೆ ನೀವು ರಾಂಗ್, ಟೋಟಲಿ ರಾಂಗ್ ಆಗ್ತೀರಿ. ಸೊ ಆ ಡೈರೆಕ್ಷನ್ ಅನ್ನ ತಿಳ್ಕೊಳ್ಳೋದಕ್ಕೆ ನೀವು ಆಕ್ಚುಲ್ ಆಗಿ ಏನ್ ಮಾಡಬೇಕು ಅನ್ನೋದನ್ನ ನೀವು ಕೊನೆಗೆ ತಿಳ್ಕೊಬೋದು. ಹೇಗಿರುತ್ತೆ ಅಂತ ತಿಳ್ಕೊಳ್ಳಿ ಫಸ್ಟ್. ಅಂದ್ರೆ ನಾವು ಡೈರೆಕ್ಷನ್ ಕರೆಕ್ಟ್ ಆಗಿದ್ರೆ ಏನಾಗುತ್ತೆ, ಹೆಂಗ್ ಹೋಗುತ್ತೆ. ಉದಾಹರಣೆಗೆ ಈಗ ನಾವು ಈಗ ಒಂದು ವಾರದಲ್ಲಿ ನಡೆದಂತ ಮಾರ್ಕೆಟ್ ಬಗ್ಗೆನೇ ತೆಗಿಯೋಣ, ಆಮೇಲೆ ಸ್ವಲ್ಪ ಬೇಕಿದ್ರೆ ಹಳೇದನ್ನು ಸ್ವಲ್ಪ ನೋಡೋಣ, ಓಕೆನಾ? ಈಗ ನೋಡಿ, ಇಲ್ಲಿ ಮಾರ್ಕೆಟ್ ಇಲ್ಲಿಂದ ಹೊರಟು ಸೀದಾ ಕೆಳಗೆ ಬಂದಿದ್ದು, ಕರೆಕ್ಟ್ ಅಲ್ವಾ? ಇದೇ ಜಾಗದಲ್ಲಿ ಹೋಲ್ಡ್ ಆಗಿದೆ. ಅದಾದ ನಂತರ ತಿರ್ಗಾ ಅಪ್ ಮೂವ್ಮೆಂಟ್ ಬಂತು. ಸೊ ಈ ಅಪ್ ಮೂವ್ಮೆಂಟ್ ಬಂತಂದಾಗ ನಾವ್ ಏನ್ ತಿಳ್ಕೊ ಮಾಡ್ಬೋದು? ಓಕೆ, ಫಾಲ್ ಆಯ್ತು, ತಿರ್ಗಾ ಈ ಕಡೆ ಮೇಲೆ ಬಂತು. ಇದು ಅರ್ಥ ಇದ್ರೆ ನಾವು ಇಲ್ಲಿ ಪುಟ್ ಸೈಡ್ ಅಲ್ಲಿ ಇರ್ತಿದ್ವಿ, ಇಲ್ಲಿ ಕಾಲ್ ಸೈಡ್ ಅಲ್ಲಿ ಇರ್ತಿದ್ವಿ, ಕರೆಕ್ಟ್ ಅಲ್ವಾ? ಹಾಗಿದ್ದಾಗ ಈ ಡೈರೆಕ್ಷನ್ ಅಂತ ತಿಳ್ಕೊಳ್ಳೋದು ಹೇಗೆ? ಸೊ ಇದು ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಕರೆಕ್ಟಾ? ನಾವು ನಿಮ್ಗೆ ಒಂದು ಸ್ಟ್ರಾಟರ್ಜಿ ಹಾಕಿದ್ವಿ, 12 PM strategy. ನಿಮ್ಗೆ ಅದ್ರಲ್ಲಿ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗ್ತಿತ್ತು. 12 PM ಸ್ಟ್ರಾಟರ್ಜಿಯಲ್ಲಿ ನಾವು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಮಾಡಿಸಿದ್ದೀವಿ ಹೇಗೆ ಮಾರ್ಕೆಟ್ ಅನ್ನ ಸೆಕೆಂಡ್ ಹಾಫ್ ಅಲ್ಲಿ ಡೈರೆಕ್ಷನ್ ತಿಳ್ಕೊಳ್ಳೋದು ಅಂತ, ಕರೆಕ್ಟಾ? ಸೊ ಇದನ್ನ ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ನಿಮ್ಗೆ ಮಾರ್ಕೆಟ್ ರಿಯಲಿ ಈಸಿ. ಯಾಕೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಮೂವೇ ಬರ್ಲಿ ಸರ್, ಈಗ ಇಲ್ಲಿಂದ ಇಲ್ಲಿವರೆಗೆ ಮೂವೇ ಬರ್ತಾ ಇದ್ರು ನೀವು ಪ್ರಾಪರ್ ಆಗಿ ಡೌನ್ ಸೈಡ್ ಅಲ್ಲೇ ಇದ್ರಿ ಅಂತ ಆದ್ರೆ ನೀವು ಇನ್ಕಮ್ ಮಾಡ್ತಿದ್ರಿ. ಅದೇ ನೀವೇನಾರ ಉಲ್ಟಾ ಸಿ ಕಡೆ ಕೂತಿದ್ರಿ ಅಂತ ಆದ್ರೆ ನೀವು ರಾಂಗ್ ಡೈರೆಕ್ಷನ್ ಲಾಸೇ ಮಾಡ್ಕೊಳ್ಳೋದು. ಅದು ಸ್ಟಾಪ್ ಲಾಸ್ ಇಟ್ರೆ ಕಮ್ಮಿ ಲಾಸು, ಹಿಡ್ದಿದ್ರೆ ದೊಡ್ಡ ಲಾಸು, ಅಷ್ಟೇ ವ್ಯತ್ಯಾಸ. ಅದೇ ಲಾಸ್ ಲಾಸೇ. ಯಾಕೆ ಅಂದ್ರೆ ನಾವು ಉಲ್ಟಾ ಕೂತಿದ್ವಿ. ಸೊ ಅದಕ್ಕೆ ಹೇಳ್ತಾರಲ್ವಾ, ಟ್ರೆಂಡ್ is your friend ಅಂತ, ಟ್ರೆಂಡ್ is your friend ಅಂತ ಹೇಳ್ತಾರೆ. ಆದ್ರೆ ಟ್ರೆಂಡ್ ಫ್ರೆಂಡ್ ಅಂತ ತಿಳ್ಕೊಳ್ಳೋದು ಹೇಗೆ, ಯಾವ ಟ್ರೆಂಡ್ ಅಂತ? ಈಗ ಡೌನ್ ಟ್ರೆಂಡ್ ಅಂತ ನೀವು ಹೇಳಿದ್ರೆ ಬೆಳಿಗ್ಗೆ, ಈಗ ನಿನ್ನೆ ದಿವಸದಲ್ಲಿ ಡೌನ್ ಟ್ರೆಂಡ್ ಹೌದು, ಆದ್ರೆ ಮಧ್ಯಾಹ್ನ ಮೇಲೆ ಅದ್ರ ಈಗ ರಿವರ್ಸ್ ಆಯ್ತು. ನೀವು ಡೌನ್ ಟ್ರೆಂಡ್ ಅಂತ ಹೇಳಿ ಕೊನೆಗೆ ಬಂದು ಇಲ್ಲಿ ನೀವೇನಾರ ಪುಟ್ ಆಪ್ಷನ್ ಹಾಕಿದ್ರೆ ಲಾಸೇ ಆಗುತ್ತೆ. ಅದೇ ಅಪ್ ಟ್ರೆಂಡ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೀವು ಪುಟ್ಟು ಬೆಳಿಗ್ಗೆ ಡೌನ್ ಟ್ರೆಂಡ್ ಇದೆ, ಈಗ ಡೌನ್ ಆಗುತ್ತೆ, ಇಲ್ಲಿಂದ ಬೀಳುತ್ತೆ ಇಲ್ಲಿಂದ ಬೀಳುತ್ತೆ ಅಂತ ಕೂತಿದ್ರು ಡೌನ್ ಟ್ರೆಂಡ್ ಲಾಸ್. ಸೊ ಕೋರ್ಸಲ್ಲಿ ನಿಮಗೆ ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಎಲ್ಲ ಹೇಳ್ತಾ ಇದ್ದೀವಿ. ಬಟ್ ಜನರಲ್ ಆಗಿ ನಾನು ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರೋದು ಏನಂದ್ರೆ, ಈಗ ನಮ್ಮ 12 PM ಸ್ಟ್ರಾಟರ್ಜಿನೇ ನೀವು ತಕೊಂಡಿದ್ರು ಸಹ ನೋಡಿ, ಮಧ್ಯಾಹ್ನ 12 ಗಂಟೆಗೆ ನಾವು ಮಿಡ್ ಆಫ್ ಅಲ್ಲಿ ನೋಡಿದಾಗ ಕರೆಕ್ಟ್ ಆಗಿ ನಿಮ್ಗೆ ಅರ್ಥ ಆಗೋದೇನು ನೋಡಿ, ಮಧ್ಯಾಹ್ನವರೆಗೆ ನೀವು ಝೋನ್ ಮಾರ್ಕ್ ಮಾಡಿದ್ರು ಸಹ ಕರೆಕ್ಟಾ, ತಿರ್ಗಾ ಈ ಲೋ ಬ್ರೇಕ್ ಆಗಿಲ್ಲ, ರಿವರ್ಸ್ ಆಗ್ತಾ ಇದೆ. ಸೊ ರಿವರ್ಸ್ ಆದಾಗ ಎಲ್ಲಿವರೆಗೆ ಹೋಗುತ್ತೆ? ಈ 50% ಅನ್ನ ರೀಟೆಸ್ಟ್ ಮಾಡ್ಲಿಕ್ಕೆ ಹೋಗ್ಬೋದು, ಕರೆಕ್ಟಾ? ಸೊ ಅಲ್ಲಿವರೆಗೆ ನೀವು ಡೈರೆಕ್ಷನ್ ಅಪ್ಪಲ್ಲೇ ಕೂತ್ಕೊಳ್ತೀರಿ. ಇದು ಬ್ರೇಕ್ ಆದ್ರೆ ಮಾತ್ರ ನಾನು ಪುಟ್ ಸೈಡ್ ಅಲ್ಲಿ ಕೂತ್ಕೊಳ್ತೀನಿ ಅಂತ ಕೂತ್ರು ಸಹ ನೀವು ಪಾಸ್.
ಇದೊಂದು simple method but very powerful, ಗೊತ್ತಾಯ್ತಾ? ಈ ರೀತಿ ನೀವು ಅರ್ಥ ಮಾಡ್ಕೊಬೋದು. ನೋಡೋಣ ನೆಕ್ಸ್ಟ್ ಡೇ ಏನಾಯ್ತು ಅಂತ. ನೋಡಿ, ಇಲ್ಲಿ ಮಾರ್ಕೆಟ್ ಬೆಳಗಿಂದ ಮೂವ್ಮೆಂಟ್ ಆಗ್ತಿದೆ, ಕರೆಕ್ಟ್ ಅಲ್ವಾ? ಬೆಳಗಿಂದ ಮೂವ್ಮೆಂಟ್ ಆಗ್ತಿರೋ ಮಾರ್ಕೆಟ್ ಮಧ್ಯಾಹ್ನ ಆದಾಗ ಒಂದು ಕಡೆ ನಿಂತ್ಕೊಳ್ತು. ನಾವು ನಿಂತಾಗ ನಾವೇನ್ ಮಾಡ್ಬೇಕು? ಮಧ್ಯಾಹ್ನವರೆಗೆ ನಾವು ಟ್ರೆಂಡ್ ಹಾಕೊಂಡು ಕೂತ್ಕೊಂಡ್ವಿ. ನೋಡಿ, ಎಗೇನ್ ಮಾರ್ಕೆಟ್ ಕಂಟಿನ್ಯೂ ಆಗ್ಬೇಕಂತ ಹೇಳಿದ್ರೆ ಇದನ್ನ ಬ್ರೇಕ್ ಮಾಡ್ಬೇಕು ತಾನೆ. ಅದಾದ್ಮೇಲೆ ನೀವು ಟ್ರೆಂಡ್ ಕಂಟಿನ್ಯೂಷನ್ ನೋಡ್ಬೋದು. ಇಲ್ದಿದ್ರೆ ಏನಾಗುತ್ತೆ? Trend reverse. ನೀವು ಆಟೋಮೆಟಿಕ್ ಆಗಿ ಪುಟ್ ಆಪ್ಷನ್ ಅಲ್ಲಿ ಕೂತ್ಕೊಂಡ್ರೆ ಇನ್ಕಮ್ ಮಾಡ್ತೀರಿ, ಕರೆಕ್ಟಾ? ಅದೇ ತರ ಇನ್ನು ನೋಡ್ಕೊಂಡು ಹೋಗೋಣ, ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಬ್ಯಾಕ್ ಟೆಸ್ಟ್ ಮಾಡಿ. ಆದ್ರೆ ನೀವು ಟ್ರೆಂಡಿನ ಫೇವರ್ ಅಲ್ಲಿ ಇರ್ಬೇಕು, ರಿವರ್ಸ್ ಇರಬಾರ್ದು. ಉಲ್ಟಾ ಕೂತಿದ್ರಿ, ಅಯ್ಯೋ ಬೆಳಗಿಂದ ಓಡಿದೆ ಈಗಲೂ ಓಡುತ್ತೆ ಅಂತ ನೀವು ಅರ್ಜೆಂಟ್ ಮಾಡಿ ತಕೊಂಡ್ರೆ ರಿವರ್ಸ್ ಅಲ್ಲಿ ಕೂತ್ರೆ ಲಾಸ್, ಕರೆಕ್ಟಾ? ಈಗ ನೋಡಿ, ಇವತ್ತು ಇಷ್ಟು ಫಾಲ್ ಆದಂತಹ ಮಾರ್ಕೆಟ್. ಸೊ ಮಧ್ಯಾಹ್ನವರೆಗೆ ಫಾಲ್ ಆಯ್ತು. ನೀವೇನ್ ಮಾಡ್ಬೇಕು? ಓಕೆ, ಮಧ್ಯಾಹ್ನವರೆಗೆ ಫಾಲ್ ಆಗಿದೆ, ನೋಡೋಣ ಏನಾಗುತ್ತೆ ಮಾರ್ಕೆಟ್ ಅಂತ ನೀವು ಮಾರ್ಕೆಟ್ಗೆ ಟ್ರೆಂಡ್ ಹಾಕಿ ಕೂತ್ಕೊಂಡ್ರಿ, ಕರೆಕ್ಟಾ? ನಾನು ಹೇಳಿಲ್ವಾ? ನೋಡಿ, ಯಾವಾಗ ಎಂಟ್ರಿ ತಗೊಬೇಕು, ಎಕ್ಸಿಟ್ ತಗೊಬೇಕು, ಸ್ಟಾಪ್ ಲಾಸ್ ಏನ್ ಇಡಬೇಕು, ಅದೆಲ್ಲ ನೀವು ಕೋರ್ಸಲ್ಲಿ ಕಲಿಬೇಕು. ಎಲ್ಲದನ್ನು ನಾವು ಫ್ರೀಯಾಗಿ ಹೇಳಕ್ಕಾಗತ್ತಾ? ಆಗಲ್ಲ. ಸೊ ನಿಮ್ಗೆ ಯಾಕಂದ್ರೆ ಅರ್ಥ ಮಾಡಿಸ್ಲಿಕ್ಕೆ ತುಂಬಾ ಟೈಮ್ ಬೇಕು, ಅದಕ್ಕೋಸ್ಕರ ನಾವು ನಿಮ್ಮನ್ನ ಕೋರ್ಸ್ ಕರೆಯೋದು. ನಮಗೆ ಫ್ರೀ ಹೇಳಲಿಕ್ಕೆ ನಮಗೂ ಇಷ್ಟನೇ, ಆದ್ರೆ ಅದು ಅರ್ಥ ಮಾಡಿಸ್ಕೊಳ್ಳಿಕ್ಕೆ ತುಂಬಾ ಟೈಮ್ ಬೇಕು. ಅರ್ಥ ಮಾಡ್ಕೊಳ್ಳಿಕ್ಕೆ ಲೈವಲ್ಲೇ ಅರ್ಥ ಮಾಡಿಸ್ಬೇಕು, ಓಕೆನಾ? ಇದು ಆದ್ಮೇಲಿಂದ ಹೇಳೋದಲ್ಲ, ಆಗ್ತಾ ಇರ್ಬೇಕಾದ್ರೆ ಹೇಳ್ಬೇಕು. ನೋಡಿ, ಇಲ್ಲಿ ನಿಮ್ಗೆ ಕ್ಲಿಯರ್ ಅರ್ಥ ಆಗುತ್ತೆ. ಕಂಟಿನ್ಯೂಷನ್ ಆಗ್ಬೇಕಂದ್ರೆ ಇದು ಬ್ರೇಕ್ ಆಯ್ತು. ನೀವು ಒಂದ್ ವೇಳೆ ಮೇಲ್ ಹೋಗುತ್ತೆ ಅಂತ ತಕೊಂಡಿದ್ರು ಸ್ಟಾಪ್ ಲಾಸ್ ಇಟ್ಟಾದ ತಕ್ಷಣ ನಿಮ್ಗೆ ಅರ್ಥ ಆಯ್ತು, ಓಕೆ ಇನ್ ತಿರ್ಗಾ ಏನಾದ್ರು ಹೋಗಲ್ಲ ಅಂತ. ನೋಡಿ, ಇಲ್ಲಿ ನಿಮ್ಗೆ ಬ್ರೇಕ್ ಆಯ್ತು ಅಂತ ಗೊತ್ತಾಗ್ತಿದ್ದಂಗೆ ಕೂತ್ರು ಡೈರೆಕ್ಷನ್ ಅಲ್ಲಿ ಪಾಸ್, ಈ ಲಾಸು ನಿಮ್ಗೆ ರಿಕವರಿ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಟ್ರೆಂಡ್ ಕಂಟಿನ್ಯೂಷನ್, ಟ್ರೆಂಡ್ ಫೇಲಿಯರ್ ಆರಾಮಾಗಿ ಕಂಡುಹಿಡಿಬೋದು ಸರ್. ಇದು ಸಿಂಪಲ್ ಮೆಥಡಾಲಜಿ, ನಿಮ್ಗೆ ಕಂಡುಹಿಡಿಲಿಕ್ಕೆ ತುಂಬಾ ಸುಲಭ. ಆದ್ರೆ ನೀವೇನಂದ್ರೆ ಗಮನ ಕಲೀಲಿಕ್ಕೆ ಕೊಡ್ಬೇಕು. ಕಲೀಲಿಕ್ಕೆ ಕೊಟ್ರೆ ಗಮನ ತಾನಾಗೆ ಬರುತ್ತೆ, ಕರೆಕ್ಟಾ? ಈಗ ನೋಡಿ, ಇಲ್ಲಿ ಈ ವಾರದಲ್ಲಿ ಈ ದಿವಸದಲ್ಲಿ ನಿಮ್ಗೆ ನೋಡಿ ಅರ್ಥ ಮಾಡ್ಕೊಬೋದು. ನೋಡಿ, ಮಧ್ಯಾಹ್ನದ ಮೇಲೆ ಮಾರ್ಕೆಟ್ ಏನಾಗ್ತಿದೆ? ಎಲ್ಲೂ ಇಲ್ಲ. ಅದ್ಯಾಕಂದ್ರೆ ಮಧ್ಯದಲ್ಲಿದೆ, ಈ ಕಡೆ ಹೋಗುತ್ತಾ ಈ ಕಡೆ ಹೋಗುತ್ತಾ ಗೊತ್ತಾಗಲ್ಲ. ಇಂಥ ದಿವಸದಲ್ಲಿ ನಾವು ಸಿಕ್ಕಾಕೊಳ್ಳೋದು, ಇಂಥ ದಿವಸದಲ್ಲಿ ನಾವು ಓವರ್ ಟ್ರೇಡಿಂಗ್ ಮಾಡೋದು, ಇಂಥ ದಿವಸದಲ್ಲಿ ನಾವು ಸ್ಟಾಪ್ ಲಾಸ್ ಹಿಟ್ ಮಾಡ್ಕೊಳ್ಳೋದು, ಇಂಥ ದಿವಸದಲ್ಲಿ ನಮ್ಗೆ ಟ್ರೇಡಿಂಗ್ ಸವಾಸ ಬೇಡ ಅನ್ನೋ ಭಯ ಹುಟ್ಟೋದು, ಕರೆಕ್ಟಾ? ಇಂಥ ದಿವಸದಲ್ಲಿ ಆಕ್ಚುಲ್ ಆಗಿ ನಾವ್ ಏನ್ ಮಾಡ್ಬೇಕು ನೋಡಪ್ಪ, ಇದ್ರ ಮೇಲ್ಗಡೆ ಈ ಕಡೆ ಈ ಲೈನನ್ನು ಟಚ್ ಮಾಡ್ತಾ ಇಲ್ಲ, ಈ ಕಡೆ ಲೈನು ಟಚ್ ಮಾಡ್ತಾ ಇಲ್ಲ, ಮಧ್ಯದಲ್ಲಿದೆ. ಸೊ ನಾವು ಸುಮ್ಮನೆ ಇರೋದು ಒಳ್ಳೇದು. ಯಾವ್ದಾರ ಒಂದ್ ಕಡೆ ಕರೆಕ್ಟಾಗಿ ಕೂತ್ಕೊಳ್ಳಿ, ಒಂದು ಯಾವ್ದಾರ ಬ್ರೇಕ್ ಮಾಡ್ಲಿ, ಆಮೇಲೆ ನೋಡೋಣ ಅಂತ ಕೂತ್ಕೊಬೇಕು. ನಾವಾದ್ರೆ ಆಕ್ಚುಲ್ ಆಗಿ ನೋಡಿ, ಇಲ್ಲಿ ಒಂದು ಲೈನ್ ಮಾರ್ಕ್ ಮಾಡ್ಕೊಬೋದು, ಅದು ಏನಾಗಿದೆ ಅನ್ನೋದು ನೋಡ್ಕೊಳ್ಳಿ.
ಆಯ್ತಾ? ಇದೊಂದು ಯೂನಿವರ್ಸಲ್ ಲೈನ್ ಬರುತ್ತೆ, ಪ್ರೀವಿಯಸ್ ಡೇದು ಲೋ. ಆವಾಗ ನಿಮ್ಗೆ ಆಟೋಮೆಟಿಕ್ ಆಗಿ ನೀವು ಟ್ರೇಡ್ ಅಲ್ಲಿ ಸಿಕ್ಕಾಕೊಳ್ಳಲ್ಲ, ಪಾಸ್ ಆಗ್ತೀರಿ, ಕರೆಕ್ಟಾ? ಸೊ ಈ ರೀತಿ ವಿಚಾರಗಳನ್ನೆಲ್ಲ ನೀವು ಕಲಿಬೇಕು ಸರ್. ಕಲ್ತ್ರೆ ಈಸಿ ಮಾರ್ಕೆಟು. ಮಾರ್ಕೆಟು ಎಲ್ಲರ ಸೊತ್ತು, ಅದು ಯಾರೋ ಒಬ್ಬಂದ ಅಪ್ಪನ ಮನೆ ಸೊತ್ತಲ್ಲ, ಎಲ್ಲಾರ್ದು ಸೊತ್ತೆ. ಆದ್ರೆ ನಾವು ಕಲಿಯೋದಕ್ಕೆ ನಾವು ರೆಡಿ ಇರ್ಬೇಕಷ್ಟೇ. ನಾವು ಕಲಿಯೋದಕ್ಕೆ ಗಮನ ಕೊಡಲ್ಲ, ನಾವು ಖಾಲಿ ಸಂಪಾದನೆ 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 ಅಂದ್ರೆ ಸಂಪಾದನೆ ಬರಲ್ಲ. ಈಗ ನೀವು ಎಷ್ಟೋ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರ್ತೀರಿ, ಅವಾಗ ಅವಾಗ ಅವ್ರ ಕೋರ್ಸ್ ಅನ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿ ಅಂತಾರೆ. ನೀವು ಕೋರ್ಸ್ ಕಲ್ತ್ಕೊಂಡ್ ಬನ್ನಿ, ನಿಮ್ ಸಂಬಳ ಜಾಸ್ತಿ ಆಗುತ್ತೆ ಅಂತಾರೆ, ಕರೆಕ್ಟ್ ಅಲ್ವಾ? ನಾವು ಅದಕ್ಕೋಸ್ಕರ ಹೋಗಿ ಕೋರ್ಸ್ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತೀವಿ, ಸರ್ಟಿಫಿಕೇಟ್ ತಗೊಂಡ್ ಬರ್ತೀವಿ, ಅವಾಗ ನಮ್ಗೆ ಸಂಬಳ ಜಾಸ್ತಿ ಆಗುತ್ತೆ. ಆದ್ರೆ ಇದು ಟ್ರೇಡಿಂಗ್ ವಿಷಯದಲ್ಲಿ ನಾವು ಕಲಿಯುವುದಿಲ್ಲ, ಟಿಪ್ಸ್ ಪ್ರೊವೈಡರ್ ಹಿಂದೆ ಹೋಗ್ತೀವಿ, ಟಿಪ್ಸ್ ಕೊಡಿ ಟಿಪ್ಸ್ ಕೊಡಿ, ಕಾಲು ಬೈ ಪುಟ್ಟ ಸೆಲ್ಲ. ನಾವ ಕಲಿತೀವಿ ಅನ್ನೋ ಮನ್ಸೇ ಮಾಡಲ್ಲ. ನಾವ ಕಲ್ತ್ರೆ ಇದೆಲ್ಲ ಈಸಿ, ಏನ್ ದೊಡ್ಡ ವಿಚಾರ ಇಲ್ಲ. ನೋಡಿ ಇಲ್ಲಿ ನೋಡಿ, ಈ ದಿವಸ 11ನೇ ತಾರೀಕು ಮಾರ್ಚ್, ಎಷ್ಟು ಈಸಿಯಾಗಿ ಮಧ್ಯಾಹ್ನದೊಳಗೆ ಬಂದು ನಿಂತಿದ್ದು ಮಾರ್ಕೆಟು. ಮಧ್ಯಾಹ್ನ ಬಂದು ನಿಂತು ನಾನು ಅಲ್ಲೇ ಇಂದ ವಾಪಸ್ ಹೋಗಿ, ಅದು ಯಾಕೆ ಇಲ್ಲೇ ನಿಲ್ತು ಅದೆಲ್ಲ ಸ್ವಲ್ಪ ನೀವು ಕಲಿಬೇಕು. ಇಲ್ಲಿ ಝೋನ್ ಮಾರ್ಕಿಂಗ್ ಇದೆ ನೋಡಿ, 1 ಅವರ್ ಝೋನ್ ಇದೆ, ಅದೆಲ್ಲ ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಬೇಕು. 1 2 3 4 1 ಅವರ್ ಝೋನ್, ಕರೆಕ್ಟಾ? ಸೊ ಅಲ್ಲಿವರೆಗೆ ಬಂತು, ರೀಟೆಸ್ಟ್ ಮಾಡ್ಕೊಂಡು ವಾಪಸ್ ಬಂತು, ಈ ಲೈನ್ ವರೆಗೆ ಬರ್ಲಿಲ್ಲ. ಇದೆಲ್ಲ ವಿಚಾರಗಳು ಸ್ವಲ್ಪ ನೀವು ಸ್ವಲ್ಪ ಗಮನ ಕೊಡಬೇಕು. ನಾನು ಎಲ್ಲದನ್ನು ನಿಮ್ಗೆ ಈಗಲೇ ಹೇಳಿ ಅಂದ್ರೆ ಆಗಲ್ಲ, but it is a simple method. Know the direction. When the direction is clear, the trading is easy without fear. ಗೊತ್ತಾಯ್ತಾ? Trading is easy without fear. When direction is wrong, everything is wrong. ಎಲ್ಲ ಬರುತ್ತೆ ಅವಾಗ, ಓವರ್ ಟ್ರೇಡಿಂಗ್ ಬರುತ್ತೆ, ಆಮೇಲಿಂದ ಲಾಸ್ಗಳು ಬರುತ್ತೆ, ಎಲ್ಲ ಫ್ರಸ್ಟ್ರೇಷನ್ ಬರುತ್ತೆ, ಎಲ್ಲ ಬರುತ್ತೆ. ಸೊ ಡೈರೆಕ್ಷನ್ ಅನ್ನ ಕಲೀರಿ, ನೋ ಡೈರೆಕ್ಷನ್ ಇಲ್ದೇನೆ ಕೂತ್ಕೊಂಬೇಡಿ. ಈಗ ಕೆಲವರು ಕೆಲವು ಕೋರ್ಸ್ಗಳನ್ನ ಮಾಡ್ತಾರೆ, ಏನಂತ, ನಾನ್ ಡೈರೆಕ್ಷನಲ್ ಸ್ಟ್ರಾಟರ್ಜಿ ಅಂತ. ನಾನ್ ಡೈರೆಕ್ಷನಲ್ ಸ್ಟ್ರಾಟರ್ಜಿ ಅಂತ ದಯವಿಟ್ಟು ಅದನ್ನ ತಕೊಳ್ಳೇಬೇಡಿ. ಏಕ್ ಗೊತ್ತಾ, ಅವ್ರಿಗೆ ಡೈರೆಕ್ಷನ್ ಬಗ್ಗೆ ಕ್ಲಿಯರ್ ಇಲ್ಲ, ನಾನ್ ಡೈರೆಕ್ಷನಲ್. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಡೈರೆಕ್ಷನ್ ಎರಡು ಕಡೆ ಹೆಂಗ್ ಬೇಕಾದ್ರೂ ಹೋಗ್ಲಿ, ನಾನು ಆ ಕಡೆನೂ ಮಾಡ್ತೀನಿ ಈ ಕಡೆನೂ ಮಾಡ್ತೀನಿ, ಆ ಕಡೆನೂ ಹೋಗ್ಲಿ ಅಥವಾ ಈ ಕಡೆನೂ ಹೋಗ್ಲಿ, ಎರಡು ಕಡೆ ಲಾಭ ಮಾಡ್ತೀನಿ. ಆಗಲ್ಲ ಸರ್. ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ ಅಂತ ಯಾವುದು ಇಲ್ಲ. ಇಲ್ಲಿಂದ ಅದು ಇಲ್ಲಿ ಬರ್ತಾ ಇರ್ಬೇಕಾದ್ರೆ ನಾವು ಈ ಕಡೆನೂ ಸೆಲ್ ಮಾಡಿದ್ವಿ, ಈ ಕಡೆನೂ ಸೆಲ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಅದು ಇಲ್ಲಿವರೆಗೆ ಬರ್ಬೇಕಾದ್ರೆ ಇದು ಇನ್ಕ್ರೀಸ್ ಆಗಿರುತ್ತೆ, ಇಲ್ಲಿವರೆಗೆ ಹೋದಾಗ ಇದು ಇನ್ಕ್ರೀಸ್ ಆಗುತ್ತೆ, ಕೊನೆಗೆ ಅದು ಮಧ್ಯದಲ್ಲಿ ನಿಂತ್ರೆ ಪಾಸ್, ಒಂದ್ ವೇಳೆ ದಾಟಿದ್ರೆ ಲಾಸ್. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ನೀವು ಆಪ್ಷನ್ ಬೈಯಿಂಗೇ ಮಾಡಿ ಅಥವಾ ಆಪ್ಷನ್ ಸೆಲ್ಲಿಂಗೇ ಮಾಡಿ, ಅಥವಾ ನೀವು ಫ್ಯೂಚರ್ಸೇ ಮಾಡಿ, ಬ್ಯಾಂಕ್ nifty ಯೇ ಮಾಡಿ, ಫಿನ್ nifty ಯೇ ಮಾಡಿ, ಅಥವಾ ಮಿಡ್ ಕ್ಯಾಪೇ ಮಾಡಿ, ಯಾವ್ದನ್ನಾರ ಮಾಡಿ. ಆದ್ರೆ ನೀವು ಮಾಡೋ ಮುಂಚೆ ಒಂದೊಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಡೈರೆಕ್ಷನ್.
ಡೈರೆಕ್ಷನ್ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಆ ಡೈರೆಕ್ಷನ್ ಅಲ್ಲಿ ಕೂತ್ಕೊಳ್ಳಿ, ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗ್ತೀರಿ. ಡೈರೆಕ್ಷನ್ ತಪ್ಪಿ ನೀವು ಕೂತ್ರೆ ಖಂಡಿತವಾಗ್ಲೂ ನಿಮ್ ಕೈಲಿ ಸಕ್ಸಸ್ ಮಾಡಕ್ ಆಗಲ್ಲ, ಕಷ್ಟ ಆಗುತ್ತೆ. ಸೊ ಅದನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ, ಅದನ್ನ ತಿಳ್ಸ್ಕೊಳ್ಳಿಕ್ ನಾವು ಕೋರ್ಸಲ್ಲೂ ಹೇಳ್ತಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends. ನೀವು ನಿಮ್ಮ ಬ್ಯಾಕ್ ಟೆಸ್ಟಿಂಗ್ ಮಾಡಿ, ಎಷ್ಟು ಕಡೆ ಬ್ಯಾಕ್ ಟೆಸ್ಟಿಂಗ್ ಮಾಡ್ಲಿಕ್ಕಾಗುತ್ತೋ ಮಾಡ್ತಾ ಹೋಗಿ, ನಿಮ್ಗೆ ಅರ್ಥ ಆಗುತ್ತೆ. ಇಷ್ಟು ಸಿಂಪಲ್ ಆಗಿದೆ 12 ಗಂಟೆ ಸ್ಟ್ರಾಟರ್ಜಿ ಅಂತ. ಆ ಸ್ಟ್ರಾಟರ್ಜಿನ ಒಮ್ಮೆ ತಕೊಂಡು ರೀಟೆಸ್ಟ್ ಮಾಡಿ ಎಲ್ಲ ನೋಡಿ, ಆಯ್ತಾ? Thank you, thank you very much.